ಇನ್ನು bjp ನಾಯಕರ ವಿರುದ್ಧ ಸಚಿವ RB Timmapur ವಾಗ್ದಾಳಿ ನಡೆಸಿದ್ದಾರೆ. ಲೋಕಸಭಾ ಎಲೆಕ್ಷನ್ ಗೆಲ್ಲೋದಕ್ಕೆ ಕೋಮುವಾದವನ್ನ ಹಬ್ಬಿಸ್ತಾ ಇದ್ದಾರೆ. ಗುಜರಾತ್ನಲ್ಲಿ ದಿನಕ್ಕೆ ಈ ರೀತಿ ಆರು ಪ್ರಕರಣಗಳು ನಡೆಯುತ್ತವೆ. ಲೋಕಸಭೆ ಚುನಾವಣೆಯಲ್ಲಿ ಗೆಲ್ಲೋದಕ್ಕಂತ ಕೋಮುವಾದವನ್ನ ಹಬ್ಬಿಸ್ತಾ ಇದ್ದಾರೆ. ಗುಜರಾತ್ನಲ್ಲಿ ಈ ರೀತಿಯಾಗಿ ದಿನಕ್ಕೆ ಆರು ಪ್ರಕರಣ ನಡೆಯುತ್ತೆ. ಹೆಣ್ಮಕ್ಕಳ ಮೇಲೆ ಕಾಳಜಿ ಇದ್ದಿದ್ರೆ I P C code ತಿದ್ದುಪಡಿ ಮಾಡಿ. ಮಣಿಪುರದಲ್ಲಿ ಹೆಣ್ಣು ಮಗಳ ಬೆತ್ತಲೆ ಪ್ರಕರಣ ನಡೀತು. ಅದರ ಬಗ್ಗೆ ಪ್ರಧಾನಿ ನರೇಂದ್ರ ಮೋದಿ ಅವರು ಬಾಯಿ ಬಿಡ್ತಾ ಇಲ್ಲ. ಅವಳು ಹೆಣ್ಣು ಮಗಳಲ್ವಾ? ಅವಳು ಕೂಡ ಹೆಣ್ಣು ಮಗಳಲ್ವಾ? ಅದಕ್ಕೆ ಸಂಬಂಧಪಟ್ಟಂತೆ ಮೌನ. ಇನ್ನಿತರ ವಿಷಯಗಳಲ್ಲಿ ಧಾರ್ಮಿಕ ರಾಜಕಾರಣ ಅಂತ ಬಿಜೆಪಿಗರಿಗೆ RB Timmapur ಪ್ರಶ್ನೆ ಮಾಡಿದ್ದಾರೆ.
ಅದಕ್ಕೆ ನಮ್ಮ ಸಹೋದರಿಗೆ ಆದರೆ ನಾವೇನು ಸುಮ್ಮನೆ ಇರ್ತಿದ್ದೀವ? ಅವ್ರಿಗೆ ಯಾವನೇ ಮಾಡಲಿ, ಅವ್ನು ತಕ್ಕ ಶಿಕ್ಷೆ ಆಗಬೇಕು. ಅದು ನಮ್ಮ ನಾಡಿನ ಕಾನೂನಿದೆ. ಇವರು ಅಧಿಕಾರದಾಗಿದ್ದಾಗ ಎಷ್ಟೋಗಳಾಗುತ್ತೆ. ಗುಜರಾತಲ್ಲಿ ಒಂದು ದಿವ್ಸಕ್ಕೆ ಆರು ಹೆಣ್ಮಕ್ಳ ಮೇಲೆ ಇಂಥ ಕೇಸ್ಗಳು ನಡೀತವೆ. ಆ ದೇಶದ ಪ್ರಧಾನಿ, ಅಲ್ಲಿ ದೇಶದ ಮುಖ್ಯ ಮುಖ್ಯಮಂತ್ರಿ ಅದರಲ್ಲಿ ಬಂದು ಹೇಳಿದ್ದೇ ಹೇಳಿದ್ದು. ನಾವು ಹೇಳ್ತೀವಿ, ಯಾವನೇ ಇರಲಿ ಅವ್ನು ತಕ್ಕ ಶಿಕ್ಷೆ ಆಗಬೇಕು, ಇಂಡಿಯನ್ ಕಾನೂನು ಹೇಳ್ತಾ ಇದೆ. ನಮ್ಮ ಮುಸ್ಲಿಂ ಸಂಘಟನೆ ಹುಡುಗರೆಲ್ಲ ಇವತ್ತು ಬ ಧಾರವಾಡದಲ್ಲಿ ಅವರೆಲ್ಲ ಸ್ಟ್ರೈಕ್ ಮಾಡ್ತಾಯಿದ್ದಾರೆ. ಅವ್ನು ಯಾವನೇ ಇರಲಿ ಅವ್ನಿಗೆ ಸ್ಟ್ರೈ ಆಗಬೇಕು ಅಂತ ಹೇಳ್ತಾರೆ. ಕರೋನಾದಲ್ಲಿ ಸತ್ತರೆ ಅವನು ಯಾರನ್ನೂ ಹುಗಿತ್ಲಿಕ್ಕೆ ಹೋಗಲಿಲ್ಲ ಯಾರೂ ನಮ್ಮಲ್ಲಿ. ಬ್ರಾಹ್ಮಣರ ಹುಡುಗ ವಯಸ್ಸಾದವನು ಸತ್ತರೆ ಮುಸ್ಲಿಂ ಹುಡುಗರು ತಳ್ಕೊಂಡು ಹೋಗಿ ಅವ್ರಿಗೆ ಶವ ಸಂಸ್ಕಾರ ಮಾಡ್ತಾರೆ. ಇಂಥ ಅನ್ಯೋನ್ಯವಾಗಿರ್ತಕ್ಕಂಥ ಬದುಕಿಗೆ ಯಾವುದೋ ಒಬ್ಬ ಕಿಡಿಗೇಡಿ ಮಾಡಿದಾಗ ಅವನು ತಕ್ಕ ಶಿಕ್ಷೆ ಆಗಲಿ. ಇವ್ರ ಹೋರಾಟ ಓಣ್ಯಾಗ ಹೋಗ್ರಿ, ಎದಕ್ಕಂದ್ರೆ ಇವ್ಲಿಕ್ಕೆ ಲಾಲಸೆ, ಅಧಿಕಾರ ಲಾಲಸೆಗಾಗಿ ಕೋಮುವಾದನ ಹತ್ತಿಕ್ಕೆ ಚಾಲು ಮಾಡೋದು ಇವರು. ಇವರು ಎಲ್ಲ ಈ ಸ್ಟ್ರೈಕು ಹೋರಾಟಗಳು ಎದಕ್ಕಂದರೆ ಅಧಿಕಾರ ಲಾಲಸೆ. ಈಗ ಎಂ ಪಿ ಎಲೆಕ್ಷನ್ ನಡೆದೈತಲ್ಲ, ಇದನ್ನ ಹೆಂಗಾರ ಮಾಡಿ ಚುನಾವಣೆ ಗೆದ್ದಕ್ಕೆ ಕೋಮುವಾದನ ಹಬ್ಬಿಸ್ತಕ್ಕಂಥ. ನೇಹ ಹಿರೇಮಠ್ ಅದಕ್ಕೆ ನಮ್ಮ ಸಹೋದರಿಗೆ ಆದರೆ ನಾವೇನು ಸುಮ್ಮನೆ ಇರ್ತಿದ್ದೀವ? ಅವ್ರಿಗೆ ಯಾವನೇ ಮಾಡಲಿ, ಅವ್ನು ತಕ್ಕ ಶಿಕ್ಷೆ ಆಗಬೇಕು. ಅದು ನಮ್ಮ ನಾಡಿನ ಕಾನೂನಿದೆ. ಇವರು ಅಧಿಕಾರದಾಗಿದ್ದಾಗ ಎಷ್ಟೋಗಳಾಗುತ್ತೆ. ಗುಜರಾತಲ್ಲಿ ಒಂದು ದಿವ್ಸಕ್ಕೆ ಆರು ಹೆಣ್ಮಕ್ಳ ಮೇಲೆ ಇಂಥ ಕೇಸ್ಗಳು ನಡೀತವೆ. ಆ ದೇಶದ ಪ್ರಧಾನಿ, ಅಲ್ಲಿ ದೇಶದ ಮುಖ್ಯ ಮುಖ್ಯಮಂತ್ರಿ ಅದರಲ್ಲಿ ಬಂದು ಹೇಳಿದ್ದೇ ಹೇಳಿದ್ದು. ನಾವು ಹೇಳ್ತೀವಿ, ಯಾವನೇ ಇರಲಿ ಅವ್ನು ತಕ್ಕ ಶಿಕ್ಷೆ ಆಗಬೇಕು, ಇಂಡಿಯನ್ ಕಾನೂನು ಹೇಳ್ತಾ ಇದೆ. ನಮ್ಮ ಮುಸ್ಲಿಂ ಸಂಘಟನೆ ಹುಡುಗರೆಲ್ಲ ಇವತ್ತು ಬ ಧಾರವಾಡದಲ್ಲಿ ಅವರೆಲ್ಲ ಸ್ಟ್ರೈಕ್ ಮಾಡ್ತಾಯಿದ್ದಾರೆ. ಅವ್ನು ಯಾವನೇ ಇರಲಿ ಅವ್ನಿಗೆ ಸ್ಟ್ರೈ ಆಗಬೇಕು ಅಂತ ಹೇಳ್ತಾರೆ. ಕರೋನಾದಲ್ಲಿ ಸತ್ತರೆ ಅವನು ಯಾರನ್ನೂ ಹುಗಿತ್ಲಿಕ್ಕೆ.